Hi, hello, welcome back to my Anitha Raj Kannada vlogs. So ಇವತ್ತು ಬುಧವಾರ ನಾವು ಊರಿಗೆ ಹೋಗ್ತಾ ಇದ್ವಿ. ಅಂದರೆ ನಂಜನಗೂಡು ಹತ್ರ ಇರೋ ಉಪ್ಪನಹಳ್ಳಿ ಅಂತ ನಮ್ಮ ಅತ್ತೆ ಊರು. ಅಲ್ಲಿರೋದು ನಮ್ಮಪ್ಪ ಅವರ ಅಕ್ಕನ ಸ್ವಂತ ಅಕ್ಕನ ಊರು ಅದು. ಸೊ ಅಲ್ಲಿ ಇವತ್ತು ಜಾತ್ರೆ ಮಾಡ್ತಾಯಿದ್ದಾರೆ. ಸುಮಾರು 20 ವರ್ಷಗಳ ಕಾಲ ಅಲ್ಲಿ ಹಬ್ಬನೇ ಮಾಡ್ತಾ ಇರಲಿಲ್ಲ. ಏನಕ್ಕೆ ಅಂತ ನನಗೂ ಗೊತ್ತಿಲ್ಲ. ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಅಲ್ಲಿ ಹಬ್ಬ ನೋಡಿದ್ದು. ಅದು ಬಿಟ್ಟರೆ ಅವಾಗವಾಗ ರಜಕ್ಕೆಲ್ಲ ಹೋಗ್ತಾ ಇದ್ದೆ ಅಷ್ಟೇ. ಈ ಜಾತ್ರೆ ಬಂದು ಮತ್ತೆ ಈಗ 4 ವರ್ಷದಿಂದ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ ಹಬ್ಬನ. ಸೊ ಇವಾಗ ಆ ಜಾತ್ರೆಗೆ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ನಂಜನಗೂಡಲ್ಲಿ ಹೂನಾರ ತಗೊಂಡು ದೇವ್ರಿಗೆ ಹಾಕ್ಬೇಕಲ್ವ, ಸೊ ಹಾಗಾಗಿ ನಂಜನಗೂಡಲ್ಲಿ ಹೂನಾರ ತಗೊಂಡು ಹೋಗ್ತಾ ಇದ್ದೀವಿ. ಆಲ್ರೆಡಿ ಪೂಜೆ ಎಲ್ಲ ಸ್ಟಾರ್ಟ್ ಆಗೋಗಿದೆ. ಸೊ ಇಲ್ಲಿ ದೇವ್ರು ಬಂದು ಬೇವಂತಾಳಮ್ಮ, ಕಾಳಮ್ಮ ಅಂತ ಹೇಳಿ 2-3 ದೇವ್ರುಗಳಿದ್ದಾವೆ, ನನಗದಷ್ಟು ಗೊತ್ತಿಲ್ಲ. ಸೊ ಇವರೆಲ್ಲ ಹೇಗೆ ಹಬ್ಬ ಮಾಡ್ತಾರೆ ನೋಡೋಣ ಬನ್ನಿ. ಸೊ ನಾವು ಈಗ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಈಗ ದೇವರು ಮೆರವಣಿಗೆ ಅಂತಂದರೆ ಸಿಂಧೋಳ್ಳಿ ಹತ್ರ ಕಳಸನೆಲ್ಲ ಬಿಟ್ಟು ಆಮೇಲೆ ಮನೆಗೆ ಕರ್ಕೊಂಬಂದು ದೇವ್ರನ್ನ ಬಿಟ್ಟು ಹೋಗ್ತಾರೆ. ಆವಾಗ ಅಲ್ಲಿಗೆ ಪೂಜೆ ಎಲ್ಲ ಮುಗೀತು. ಸೊ ಅದಾದಮೇಲೆ ನಾರ್ಮಲಾಗಿ ಎಲ್ಲರೂ ಹಬ್ಬ ಮಾಡ್ತಾಯಿರ್ತಾರಲ್ವ, ಸೊ ನಾನ್ ವೆಜ್ ಅಡುಗೆ ಎಲ್ಲ ಮಾಡಿರ್ತಾರೆ. ಸೊ ಆಮೇಲೆ ಊಟ ಎಲ್ಲ ಮಾಡಬೇಕು. ಸೊ ಇವಾಗ ದೇವರು ಸಿಂಧೊಳ್ಳಿ ಹತ್ರ ಕಳಸ ಬಿಟ್ಬಿಟ್ಟು ಬರೋಕ್ಕೆ ಅಲ್ಲಿ ಹೋಗಿದ್ದಾರೆ. ಸೊ ಇವಾಗ ನಾವು ಮನೆಗೆ ಹೋಗಬೇಕು. ನಮ್ಮ ಅತ್ತೆ ಮನೆ ಹತ್ರ ಹೋಗ್ತಾ ಇದ್ದೀವಿ. ಹಾಗೆ ಹೋಗ್ತಾ ಐಸ್ ಕ್ರೀಮ್ ತಿನ್ಕೊಂಡು, ಬಿಸಿಲು ಬೇರೆ ತುಂಬ, ಸೊ ಅವ್ನು ಐಸ್ ಕ್ರೀಮ್ ಬೇಕು ಅಂತ ಹಠ ಮಾಡ್ತಾಯಿದ್ದ. ಸೊ ಅವನಿಗೂ ಐಸ್ ಕ್ರೀಮ್ ಕೊಡಿಸ್ಕೊಂಡು ಇವಾಗ ನಮ್ಮ ಅತ್ತೆ ಮನೆ ಹತ್ರ ಹೋಗ್ತಾ ಇದ್ದೀವಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಬಂದಿದ್ದೀವಿ ಆಲ್ರೆಡಿ. ಇವರು ನಮ್ಮ ಚಿಕ್ಕಮ್ಮ, ಹಾಗೆ ನಮ್ಮಪ್ಪ ಆಲ್ರೆಡಿ ಬೆಳಗ್ಗೆ ಬೇಗನೆ ಬಂದಿದ್ದಾರೆ. ಅವರಂತೂ ಅಡುಗೆ ಮಾಡೋಕ್ಕೆ, ನಾನ್ ವೆಜ್ ಅಡುಗೆ ಎಲ್ಲ ಮಾಡಬೇಕಲ್ವ, ಸೊ ಹಾಗಾಗಿ ಅವ್ರು ಬೆಳಗ್ಗೆ ಬೇಗನೆ ಎದ್ದು ಬಂದಿದ್ದಾರೆ ಊರಿಗೆ. ಸೊ ಇವರು ನಮ್ಮ ಚಿಕ್ಕಮ್ಮ ಮಗಳು. ಸೊ ಒಳಗಡೆ ಹೋಗೋಣ ಬನ್ನಿ. ಮನೆ ಪುಟ್ಟದಾಗಿ ನಮ್ಮ ಅತ್ತೆ ಮನೆ ಹೇಗಿದೆ ಅಂತ ನೋಡೋಣ. ಸೊ ಇವರು ಬಂದು ನಮ್ಮ ಮಾವ, ಆ ಕಡೆ ಇದ್ದ ಫೋಟೋ ಅವರು ನಮ್ಮ ಚಿಕ್ಕಪ್ಪ. ಸೊ ಪುಟ್ಟದಾಗಿ ಚಿಕ್ಕದಾಗಿ ಚೊಕ್ಕವಾಗಿ ಚೆನ್ನಾಗಿದೆ ಮನೆ. ಸೊ ಬನ್ನಿ.
ಅವು ಮನ್ಗಿರವೆ ಮರಿ ಒಂದ್ ವರ್ಷಕ್ಕೆ.
ಇದಾ?
ಹಾ.
ಏಯ್, ಮೈಲಾರಿ ಎಲ್ಲ ಅಂತ್ಕೊಂಡ್ ನೋಡ್ತವೆ ನೋಡಿಲ್ಲಿ. ಮೈಲಾರಿ ಏನ ಮೈಲಾರಿಗಳು.
ಇವ್ರ ಅಣ್ಣ ಇಬ್ರು.
ಹಸ್ಬೆಂಡು ಹಾಗೂ ಪಾಪು ಒಂದು ರೌಂಡ್ ಹೊಡ್ಕೊಂಡು ಇವಾಗ ಬರ್ತಾ ಇದ್ದಾರೆ ಮನೆಗೆ. ಸೊ ಅವನಿಗಂತೂ ಕುರಿಮರಿ ಅಂದರೆ ತುಂಬಾ ಇಷ್ಟ. ಸೊ ತುಂಬಾ ಎಕ್ಸೈಟ್ಮೆಂಟ್ ಆಗಿದ್ದಾನೆ. ಸೊ ಬನ್ನಿ.
ಸ್ಟಾಪ್ ಮೈಲಾರಿ ಬಾ.
ನಾವು ಇಲ್ಲಿ ಸ್ನಾನದ ಮನೆ ಇದ್ದೀವಿ.
ಬೇಕಾ ಮೈಲಾರಿ?
ಹಿಂಗೆ ಅಲ್ಲ ಇದ್ದಿದ್ದು.
ಬರ್ಲಿ.
ಅಲ್ಲ, ನಾವು ಬತ್ತಿದಾಗ ಅಲ್ಲಿ ಸ್ನಾನ ಬಳೆಗೆ ಹೋಯ್ತು, ಇಲ್ಲಿ ಕಾವಲಿ ನೀರು ಇಲ್ಲಿ ಇಲ್ಲೇ ಇತ್ತು ಬಿಸಿಲಿಗೆ.
ಎಲ್ಲಿಗೆ?
ಇಟ್ಕೊ ಈಗ.
ಇಟ್ಕೋ. ಶರ್ಟ್ ಮರ್ಸ್ಕೊ ಹಿಂದಕ್ಕೆ.
ನೋಡ, ಸುಮ್ಮನೆ ಇರೋನು.
ಇಟ್ಕೊಳ್ಳೋ.
ಚುಮ್ಮ ಇರ್ಬೇಕು, ಚುಮ್ಮು ಚುಮ್ಮು ಇರ್ಬೇಕು.
ನಮ್ಮ ದೊಡ್ಡಪ್ಪ ಕೂಡ ಬಂದರು. ಅವರು ನಮ್ಮ ಅಪ್ಪ ಅವರ ಅಣ್ಣ, ದೊಡ್ಡಣ್ಣ. ಸೊ ಈ ಊರಲ್ಲಿರೋದು, ಅಕ್ಕ ಮಾತ್ರ ಇರೋದು, ತಮ್ಮದಿರೆಲ್ಲ ಮೈಸೂರಲ್ಲೇ. ಸೊ ಅಪ್ಪ ಅಂತೂ ಆಲ್ರೆಡಿ ಅಡುಗೆ ಎಲ್ಲ ಮುಗಿಸ್ಬಿಟ್ಟಿದ್ದಾರೆ ಆಲ್ರೆಡಿ ಅರ್ಧ. ಇನ್ನೇನಿದ್ರೆ ದೇವರು ಬರಬೇಕು ಅಷ್ಟೇ.
ನಾನು ಒಂದ್ ಹೇಳ್ದೆ, ಅವನು ಮೂರ್ ಸೇರ್.
ಈಗ ಕಟ್ಟಾಕ್ತೀನಿ ಬಾಯಿ ನಿನಗೆ ಹಿಡ್ಕವೆ ಮೈಲಾರಿ ಪಿಕ್ಚರ್.
ಬಾರಿ ಬಾರಲ್ಲಿ ಹಿಂಗೆ ಇಟ್ಕೊಳ್ಳೋ.
ಬಂದ ಬಂದ.
ಬಾಯ್ ತೋರಿಸ್ತೀನಿ ಬಾಯಲ್ಲಿ, ನೀನೇನು ಮಾಡ್ಬೇಡ, ಬಾಯಲ್ಲಿ ತೋರಿಸ್ತೀನಿ. ಎಂಥದು ಗಂಡು.
ಬಾ.
ಹಾಂ.
ಬಾ ಬಾ ಬೇಗ.
ಎಲ್ಲ
ಏನೋ ಮಾತಾಡ್ತಾ ಇದ್ದಾನೆ ನಮ್ಮ ಆಂಟಿ ಜೊತೆ, ಏನೋ ಕೇಳ್ತಾ ಇದ್ದಾನೆ.
ಏ ಇನ್ನಿಲ್ಲ, ಇದು ದೇವ್ರು ಬಂದಿಲ್ಲ. ಅಲ್ಲಿಂದ ಇನ್ನೂ ಅಲ್ಲಿಂದ ಬರ್ಬೇಕಲ್ಲ, ಹೋಗೈತೆ ಕಾವಲಿ ಹತ್ರ ಹೋಗೈತೆ.
ನಮ್ಮ ಆಂಟಿ ಹಾಗೆ ನಮ್ಮ ಅತ್ತೆ ಕೂಡ ಬಂದರು. ಹೊರಗಡೆ ಕೆಲಸ ಇತ್ತು ಅಂತ ಹೋಗಿದ್ರು.
ಅತ್ತೆ ಕೊಡ್ಬಾ, ಅತ್ತೆ ಕುಡೀಲಿ. ಅವಂಗ ಅಮ್ಮಂಗ್ ಕೊಡು, ಅಮ್ಮಂಗ್.
ಇವರೆಲ್ಲ ಅವಳು ನಮ್ಮ ಅಕ್ಕನ ಮಗಳು. ಹಾಂ, ಜಾಸ್ತಿ ಆಗ್ತದೆ. 100 ರೂಪಾಯಿ ಬೇಕಾ?
ಏ ಅವ್ನ್ ಕೇಳ್ತಾರೆ.
100 ರೂಪಾಯಿ. ಅಲ್ಲಿ ಎಷ್ಟಾಯ್ತು?
ಎರಡು ಮಡಿಕಂದ.
ಹಾಂ,
ವಾ.
ನಾನು ಬೇಡ.
<laughs>
ನೋಡಿ ಹೆಂಗಂತಾನೆ.
ಅಲ್ಲ, ಎಲ್ಲಿ ಇಷ್ಟೊಂದು ಮಾತು ಕಲ್ತ್ಬಿಟ್ಟಿದ್ಯಾ?
ಯಾವ ದೇವರು?
ಬನ್ನಿ. ಸೊ ಹಾಗೆ ನಮ್ಮ ಅಕ್ಕ ಭಾವ ಹಾಗೆ ಅವ್ರ ಮನೆ ನೆಂಟರು ಕೂಡ ಬಂದರು. ಅವಳು ನಮ್ಮ ಅಕ್ಕನ ಮಗಳು. ಸೊ ದೇವರು ಇವಾಗ ಬರ್ತಾಯಿದೆ ಆ ಕವಲಿ ಹತ್ರ ಬಿಟ್ಟು, ಸೊ ಮನೆ ಹತ್ರ ಕರ್ಕೊಂಡ್ಬರ್ತಾಯಿದ್ದಾರೆ. ಸೊ ಬನ್ನಿ.
ದೂರ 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 ಅದೇ.
ಒಳಗೆ ಬಿಡ್ಬೇಕಲ್ಲ,
ಸೈಡ್ ಸೈಡ್ ಬನ್ನಿ, ಸೈಡ್ ಬಿಡಿ.
ಒಳಗಂಡ ಬಿಡಗಂಡ ಹೋಗಲ್ಲ.
ಹೋಗ.
ಬಾಬಾ, ಅಲ್ಲಿ ಅಲ್ಲಿ ಒಂದ್ ಕಡೆ ಎಲ್ಲ ಕಡೆ ಮಾಡ್ಬೇಕಲ್ಲ.
ಹಾ, ಅದಕ್ಕೆ ಸ್ವಲ್ಪ ಸ್ವಲ್ಪ ಬೇಗ ಮಾಡು.
ಸೊ ಮನೆ ಹತ್ರ ದೇವ್ರನ್ನ ಬಿಟ್ಟು ಹೋದ್ಮೇಲೆ ಈಗ ಅಡುಗೆ ಎಲ್ಲ ರೆಡಿಯಾಗಿದೆ. ಅವರು ಕೂಡ ಊಟ ಮಾಡ್ಕೊಂಡು ಹೋದರು. ಫಸ್ಟ್ ಅವರಿಗೆ ಊಟ ಆಗಬೇಕು. ಸೊ ನಾವು ಕೂಡ ಊಟ ಮಾಡಿಕೊಂಡು ಹಾಗೆ ಮಾತಾಡ್ಕೊಂಡು ಕೂತಿದ್ದೀವಿ. ಹಾಗೆ ನಮ್ಮ ಮಾವ ಕೂಡ ಇನ್ನೊಬ್ಬರು ಇಲ್ಲೇ ಎಲ್ಲ ಊರಲ್ಲೇ ಎಲ್ಲ ಅಕ್ಕಪಕ್ಕ ಇರೋದು. ಸೊ ಅವರು ಕೂಡ ಬಂದು ಅವ್ರ ಜೊತೆ ಕೂಡ ಮಾತಾಡ್ಕೊಂಡು ಕೂತಿದ್ರು.
ಏನೂ ಇಲ್ಲ, ನಾನು ಹೋಯ್ತಪ್ಪ ತಾಯಮ್ಮ, ಹೋಯ್ತೀನಿಲ್ಲ.
ನೋಡು, ಮಗ ಅಂತೇನ್ ಕಾಸು ಮಡಿಕೊಂಡೈತೆ.
ದೊಡ್ಡ ಬಿಸ್ಕೊಬಿಡ್ತದೆ.
ಇವಾಗ ನಮ್ಮ ಅತ್ತೆ ಕುರಿಮರಿನೆಲ್ಲ ಮೇಯ್ಸೋಕೆ ಹೋಗ್ತಾಯಿದ್ದಾರೆ. ಅಲ್ಲಿ ಯಾರಿಗಾದ್ರೂ ಹೇಳ್ಬಿಟ್ಟು ಬರ್ತಾರೆ, ಸ್ವಲ್ಪ ನೋಡ್ಕೊತಾ ಇರ್ತಾರೆ ಅವರು. ಏಕೆಂದರೆ ಇವತ್ತು ನೆಂಟರೆಲ್ಲ ಬಂದಿರ್ತಾರೆ ಅಲ್ವಾ, ಸೊ ಹಂಗಾಗಿ ಅವಕ್ಕೂ ಮೇವು ಬೇಕಲ್ಲ, ಸೊ ಹಂಗಾಗಿ ಅಲ್ಲಿ ಬಿಟ್ಬಿಟ್ಟು ಬರ್ತಾರೆ. ನಮ್ಮ ಆಂಟಿ ಮಗ ಇರ್ತಾನೆ, ಅವನು ನೋಡ್ಕೊತಾನೆ ಸ್ವಲ್ಪ ಹೊತ್ತು. ಕುರಿಮರಿ ಒಂದೇ ಐತಲ್ಲ, ಅದ್ರ ಅಮ್ಮನ ನೋಡೋಕ್ಕೆ ಸ್ವಲ್ಪ ಆಚೆ ಓಡುತ್ತೆ ಬರುತ್ತೆ, ಹೋಗುತ್ತೆ ಬರುತ್ತೆ. ಅದ್ರ ಜೊತೆ ನನ್ನ ಮಗ ಕೂಡ ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಕೂತಿದ್ದ. ಸೊ ಆಲ್ರೆಡಿ ಎಲ್ಲರದು ಊಟ ಆಗಿ ಕೂತಿದ್ರು. ಸೊ ಹಂಗೆ ಇವಾಗ ಹೇಗೂ ಊರಿಗೆ ಬಂದಿದ್ದೀವಿ ಅಲ್ವಾ, ಇನ್ನು ಎಲ್ಲ ನಮ್ಮ ಮಾವನ ಮನೆಗೆ ಹೋಗಲಿಲ್ಲ ಅಂದ್ರೆ ಅವರು ಎಲ್ಲ ಬೇಜಾರು ಮಾಡ್ಕೊತಾರೆ. ಸೊ ಹಂಗೆ ಕೂತ್ಕೊಂಡು ರೌಂಡ್ ಹೊಡ್ಕೊಂಡು ಮಾತಾಡಿಸ್ಕೊಂಡು ಅಲ್ಲೂ ಸ್ವಲ್ಪ ಲೈಟಾಗಿ ಊಟ ಮಾಡಿಕೊಂಡು ನಮ್ಮ ನೆಂಟರು ಮಾವ ಅತ್ತೆ ಎಲ್ಲರನ್ನೂ ಮಾತಾಡಿಸ್ಕೊಂಡು ನಮ್ಮ ಅಕ್ಕ ಅವ್ರನ್ನೆಲ್ಲರನ್ನೂ ಮಾತಾಡಿಸ್ಕೊಂಡು ರಿಟರ್ನ್ ನಮ್ಮ ಅತ್ತೆ ಮನೆಗೆ ಬಂದ್ವಿ. ಸೊ ಎಲ್ಲರೂ ಹೆಂಗೆ ಅಂತಂದರೆ ಹೋಗೋದೇ ಅಪರೂಪ ಅಲ್ವಾ, ಸೊ ಎಲ್ರಿಗೂ ಖುಷಿನೇ ಅಲ್ಲಿ. ಸೊ ಎಲ್ಲರ ಜೊತೆ ಹರಟೆ ಹೊಡ್ಕೊಂಡು ಮಾತಾಡಿಕೊಂಡು ನಮ್ಮ ಆಂಟಿ ಅಂತೂ ಅವರಿಗಂತೂ ಖುಷಿ, ಕೂತಿದ್ದ ಜಾಗದಲ್ಲೆಲ್ಲ ಟೀ ಕಾಫಿ ಎಲ್ಲ ಕುಡ್ಕೊಂಡು ಆರಾಮಾಗಿ ಮಾತಾಡಿಸ್ಕೊಂಡು ರಿಟರ್ನು ನಮ್ಮ ಅತ್ತೆ ಮನೆ ಹತ್ರ ಬಂದ್ವಿ.
ಬಾನಿ.
ಸೊ ಇವಾಗ ಇನ್ನೇನೋ ಹೊರಡಬೇಕಿತ್ತು ಊರಿಗೆ, ಯಾಕಂದರೆ 5 ಗಂಟೆ 5:30 ಆಗೋಯ್ತು, ಇನ್ನು ಕತ್ತಲೆ ಆಗೋಗುತ್ತೆ. ಸೊ ಇವಾಗ ನಮ್ಮ ಅತ್ತೆ ಎಲ್ಲ ಬಂದಿದ್ರಲ್ಲ ಅಪರೂಪಕ್ಕೆ, ಬಂದಾಗೆಲ್ಲ ಈ ರೀತಿ ಅಕ್ಕಿನ ಕೊಟ್ಟು ಕಳಿಸ್ತಾರೆ ನಮ್ಮ ಚಿಕ್ಕಪ್ಪ, ನಮ್ಮ ಅಣ್ಣ, ನಮ್ಮ ದೊಡ್ಡಪ್ಪವ್ರ ಮನೆಗೆ ಎಲ್ರಿಗೂ. ಸೊ ಅವರಿಗಂತೂ ಬೇಜಾರು, ಇನ್ನೇನೋ ಹೊರಟ್ಬಿಡ್ತಾರಲ್ಲ ಅಂತ. ಯಾಕಂದರೆ ಈ ರೀತಿ ಹಬ್ಬ ಆದಾಗಲೇ ನಾವೆಲ್ಲ ಒಟ್ಟಿಗೆ ಸೇರೋದು, ಅದರಲ್ಲೂ ಈ ಊರಿಗಂತೂ ಅಪರೂಪ ಬರೋದು, ಯಾಕಂದರೆ ಹಬ್ಬ ಆದಾಗಲೇ ಬರೋದು, ಇಲ್ಲಾಂದರೆ ಮಧ್ಯ ಮಧ್ಯ ಯಾವಾಗಲಾದರೂ ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ ಅಷ್ಟೇ. ಈ ರೀತಿ ಹಬ್ಬ ಆದಾಗ ಮಾತ್ರ ಒಟ್ಟಿಗೆ ಸೇರ್ತಾರಲ್ಲ, ಸೊ ತುಂಬಾ ಖುಷಿ ಇರುತ್ತೆ. ಸೊ ನಮ್ಮ ಅತ್ತೆಗಂತೂ ಫುಲ್ ಬೇಜಾರು ಪಾಪ. ಅಲ್ಲೇ ನಾವು ರೋಡ್ ಸೈಡ್ ಹೋಗೋ ತನಕನೂ ಪಾಪ ಅವ್ರು ನಡ್ಕೊಂಡು ಬರ್ತಾನೇ ಇದ್ದರು. ನನಗಂತೂ ತುಂಬ ಬೇಜಾರಾಯಿತು. ಇನ್ನೊಂದು ಸಲ ಯಾವಾಗಲಾದರೂ ಅವಾಗವಾಗ ಹೋಗಬೇಕು ಅನ್ಕೋತೀವಿ, ಟೈಮೂ ಆಗಲ್ಲ. ಅವರು ನಮ್ಮ ಮೈಸೂರಿಗೆ ಬರ್ತಾ ಇರ್ತಾರೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಯಾವ ರೀತಿ ಹಬ್ಬ ಮಾಡಿದ್ರು, ಹೇಗೆಲ್ಲ ಇತ್ತು ಅಂತ. ಸೊ ನನಗಂತೂ ತುಂಬಾ ಖುಷಿ ಆಯಿತು ಇವತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ನಂಜನಗೂಡನಲ್ಲಿರುವ ಉಪ್ಪನಹಳ್ಳಿಲಿ ಯಾವ ರೀತಿ ಹಬ್ಬ ಮಾಡಿದ್ರು ಅಂತ ನೀವೆಲ್ಲ ನೋಡಿದ್ರಿ ಅಲ್ವಾ. ಸೊ thanks for watching. ಹಾಗೆ ಸ್ವಲ್ಪ ವೀಡಿಯೋಸ್ ಫೋಟೋಸ್ಗಳೆಲ್ಲ ತೆಕ್ಕೊಂಡಿದ್ವಿ, ಸೊ ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡೋದನ್ನು ಮರಿಬೇಡಿ. Thank you.